ನಮಸ್ಕಾರ ಯೂಟ್ಯೂಬ್ ಗೆಳೆಯರೇ, ಕಟಿಂಗ್ ಶಾಪ್ ಆಗಿದೆ ಇಲ್ಲಿ ನೋಡಬೇಕು. ಕಾರ್ತಿಕ್ ಅಂತ ಹೇಳಿ, ಕಾರ್ತಿಕ್ ಅಂತ ಹೇಳಿ ಇದು ಕಟಿಂಗ್ ಶಾಪ್ ಆಗಿದೆ. ನೋಡ್ಬೇಕಿಲ್ಲಿ ಬೋರ್ಡ್ ಆಗಿದೆ ನೋಡ್ಬೇಕಿಲ್ಲಿ. ಚಂದನಕೇರಾ ಗ್ರಾಮ, ಚಿಂಚೋಳಿ ತಾಲೂಕ, ಕಲಬುರಗಿ ಜಿಲ್ಲೆ ಆಗಿದೆ. ನೋಡ್ಬೇಕಿಲ್ಲಿ ಒಂದು ಸೂಪರ್ ಆಗಿದೆ ಇಲ್ಲಿ ಕಟಿಂಗ್ ಶಾಪು. ಪ್ರತಿಯೊಂದು ಹೇರ್ ಕಟಿಂಗ್ ಎಲ್ಲ ಪ್ರತಿಯೊಂದು ಇದರಲ್ಲಿ ಕಟಿಂಗ್ ಮಾಡ್ತಾರೆ. ಹೊಸ ಹೊಸ ಡಿಸೈನ್ ಎಲ್ಲ ಹೇರ್ ಕಟಿಂಗ್ ಅವು ಕಟಿಂಗ್ಗಳಿಗೆ ಯಾವ ಥರ ಮಾಡ್ತಾರೆ? ಕಟಿಂಗ್ಗಳು ಎಷ್ಟು ಕಟಿಂಗ್ ಇದು ಮಾಡ್ತಾರೆ ಹೇರ್ ಕಟಿಂಗ್?
ಕಟಿಂಗ್ ಶಾಪ್ ಮಾಡ್ತಾರೆ.
ಇಲ್ಲ.
ಮಾಡ್ತಾರೆ.
ಹಾಂ.
ಫೇಸ್ ವಾಶ್ ಎಲ್ಲ ಮಾಡ್ತಾರೆ.
ಹೇಳ್ರಿ.
ನಮ್ಮೂರು ಬಂಗಾರಗ ಚಂದನಕೇರಾ ಗ್ರಾಮಕ್ಕೆ ಕಟಿಂಗ್ ಶಾಪ್ ಅದೇ. ಹೇರ್ ಕಟಿಂಗ್ ಶಾಪ್ ಎಲ್ಲ ಮಾಡ್ತೇವೆ ಸ್ಟೈಲ್.
ಧನ್ಯವಾದಗಳು ಅವರಿಗೆ, ಕಟಿಂಗ್ ಶಾಪಿನವರಿಗೆ. ಅವರು ಭಾಳ ಶ್ರಮ ಪಡ್ತಾರೆ, ಭಾಳ ಶ್ರಮಜೀವಿಯಾಗಿದ್ದಾರೆ. ಇಲ್ಲಿ ಒಳ್ಳೆಯ ಒಂದು ಕಡಿಮೆ ರೇಟ್ನಲ್ಲಿ ಮಾಡ್ತಾರೆ ಮತ್ತು ಸರಿಯಾಗಿ ಮಾಡ್ತಾರೆ ಕಟ್ಟಿಂಗು. ಚಿಕ್ಕ ಮಕ್ಕಳಿಗೆ, ದೊಡ್ಡವರಿಗೆ, ಹಿರಿಯ ನಾಗರಿಕರಿಗೆ, ಅಂದರೆ ವಯಸ್ಸಾಗಿರ್ತಾರಲ್ಲ ಅವ್ರಿಗೆ ಕೂಡ ಚೆನ್ನಾಗಿ ಮಾಡ್ತಾರೆ. ಒಳ್ಳೆ ಕಡಿಮೆ ರೇಟಲ್ಲಿ ಮಾಡ್ತಾರೆ. ಅವ್ರಿಗೆ ನಾನು ತುಂಬ ಹೃದಯಪೂರ್ವಕವಾಗಿ ಅವರಿಗೆ ನಾನು ಧನ್ಯವಾದವನ್ನು ಹೇಳೋಕ್ಕೆ ಈ ಯೂಟ್ಯೂಬ್ ಮುಖಾಂತರ ನಾನು ಹೇಳ್ತಾ ಇದ್ದೀನಿ. ಒಂದು ಇಲ್ಲಿ ಎಲ್ಲ ಬಡ ಜನರು ಬಂದು ಇಲ್ಲಿ ಈ ಕಟಿಂಗ್ ಶಾಪ್ನಲ್ಲಿ ಕಟಿಂಗ್ ಮಾಡಿಕೊಂಡ್ರೆ ಒಂದು ಕಡಿಮೆ ರೇಟ್, ಅವರಿಗೆ ಕಡಿಮೆ ಕಾಸನ್ನು ಉಳಿತದೆ. ಯಾಕಂದರೆ ಇದು ಒಂದು ಹೊಸ ಅಂಗಡಿಯಾಗಿದೆ, ಕಟಿಂಗ್ ಶಾಪ್ ಅಂಗಡಿ ಹೊಸದಾಗಿದೆ. ಅದಕ್ಕೆ ನಾನು ಪ್ರಚಾರಕ್ಕೋಸ್ಕರವಾಗಿ ಇಲ್ಲಿ ಮಾಹಿತಿಯನ್ನು ಯೂಟ್ಯೂಬ್ ಮುಖಾಂತರ ಮಾಹಿತಿಯನ್ನು ಹಂಚ್ತಾ ಇದ್ದೀನಿ. ಯೂಟ್ಯೂಬ್ ಗೆಳೆಯರೇ, ನೋಡಬೇಕೆಲ್ಲ ಜನಗಳು ಬಂದಿರೆಲ್ಲ ಕಟಿಂಗ್ ಮಾಡ್ಕೊಳ್ಳೋಕ್ಕೆ. ಇಲ್ಲಿ ಆತ್ಮೀಯ ನಮ್ಮ ಸೋದರರಾಗಿರ್ತದ ಕೂತಿದ್ದಾರೆ ಅವರು. ಇವರು ಗ್ಯಾರೇಜ್ ಮೆಕ್ಯಾನಿಕ್ ಆಗಿದ್ದಾರೆ, ಕೂತಾರೆ ನೋಡ್ಬೇಕಿಲ್ಲಿ. ನಮಗೆ ಪ್ರೋತ್ಸಾಹ ಕೊಟ್ಟರು, ಯೂಟ್ಯೂಬರ್ ಆಗಿದ್ದೀನಿ ನಾನು. ಸ್ವಲ್ಪ ವೀಡಿಯೋ ಮಾಡಿ ಚೆನ್ನಾಗ್ತದೆ, ಹೊಸ ದುಕಾನ್ ಅಂಗಡಿ ಆಗಿದೆ, ಕಟಿಂಗ್ ಶಾಪು ಮಾಡಿ ಅಂದರೆ ನಾನು ಮಾಡ್ತಾಯಿದ್ದೀನಿ ವಿಡಿಯೋ. ಏನಾದ್ರು ಮಾತಾಡ್ತೀರಾ? ಏನೋ ಅನಿಸಿಕೆ ಏನಾರು ಮಾತಾಡ್ತೀರಾ ಅಂದರೆ ಆಡ್ರಿ.
ಇಲ್ಲ.
ಹೇಳ್ರಿ, ಏನಾದ್ರು ಹೇಳ್ರಿ.
बंगाल का बच्चा है। हर टाइप की कटिंग करता। Two side, one side, military cutting, बहुत भारी कटिंग मारते हैं। मैं भी ऐसा हूँ बहुत बार, आप भी आके विजिट करो।
ठीक है, ಧನ್ಯವಾದ. ಇಷ್ಟೇ ನಾನು ಯೂಟ್ಯೂಬ್ ಮುಖಾಂತರ ಮಾಹಿತಿನ ಹಂಚಿ ಮತ್ತೆ ನಾನು ಮತ್ತೆ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ನನ್ನ ಒಂದು ವಿಡಿಯೋಕ್ಕೆ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ ಗೆಳೆಯರೆ. ಧನ್ಯವಾದ, ನಮಸ್ಕಾರ.